ಇವತ್ತು ನನಗೆ ಸಹಜವಾಗಿಯೇ ಸಂತೋಷ ಆಗಿದೆ. ಏಕೆಂದರೆ ನಾನು ಕೂಡ ಒಬ್ಬ ಮನುಷ್ಯಳು, ನನಗೂ ಕೂಡ ಸುಖ ಸಂತೋಷ, ಒಳ್ಳೆಯದು ಕೆಟ್ಟದು ಎಲ್ಲವೂ ಕೂಡ ಬಾಧಿಸುತ್ತೆ. ಹೀಗಾಗಿ ಅವತ್ತು ಕೋರ್ಟ್ನಿಂದ ಸ್ವಲ್ಪ ಹೊರಗಡೆ ಬಂದಿದೆ ಕ್ಯಾಂಟೀನ್ಗೆ ಅಂತ ಪುಷ್ಪ ಅವರು ಫೋನ್ ಮಾಡಿದರು, ಅಭಿನಂದನೆಗಳು ಅಂತ. ಯಾಕೆ ಅಂತ ಕೇಳಿದೆ. ಹೀಗೆ ಸರ್ವಾನುಮತದಿಂದ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ ಇಲ್ಲಿ ಅಂತ ಹೇಳಿದರು. ಖುಷಿ ಆಯಿತು ನನಗೆ. ಅನೇಕ ಜನ ಅಭಿನಂದನೆ ಕೂಡ ಸಲ್ಲಿಸಿದರು. ಇನ್ನೂ ಕೆಲವರು ಬರೆದ್ರು, ಕೊಟ್ಟವ್ರಿಗೆ ಏನು ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದೀರಿ, ನಮ್ಮನ್ನು ನೀವು ಯಾವಾಗ ನೋಡೋದು, ಈ ಥರದ ಅನೇಕ ಜನರ ಅಭಿಪ್ರಾಯಗಳು ಕೂಡ ಬಂದವು ಸೋಷಿಯಲ್ ಮೀಡಿಯಾದಲ್ಲಿ. ನನಗೆ ಎಲ್ಲೋ ಒಂದು ಕಡೆ ಅಳುಕು ಉಂಟಾಯಿತು. ನಾನು ಪರ್ಟಿಕ್ಯುಲರಾಗಿ ಬೇರೆಯವರ ಅವಕಾಶಗಳನ್ನ ದೋಚ್ತಾ ಇದ್ದೀನಾ, ನನಗೆ ಇದು ಅರ್ಹತೆ ಇದೆಯಾ ಇಲ್ವಾ, ಇದಿಂಥ ಪ್ರಶಸ್ತಿಗಳನ್ನು ನಾನು ಒಪ್ಕೋಬೇಕಾ ಅಥವಾ ಇಲ್ಲ, ಇದನ್ನು ಬೇರೆಯವರಿಗೆ ಅಂತ ಬಿಟ್ಕೊಡ್ಬೇಕಾ ಅನ್ನೋದು ನನ್ನ ಮುಂದೆ ಇರ್ತಕ್ಕಂಥ ಈಗಿನ ಒಂದು ಸಮಸ್ಯೆ. ಎರಡನೇದು, ನಮ್ಮ ತಂದೆ ತಾಯಿಗಳು ಜನ್ಮ ಕೊಟ್ಟಿದ್ದಾರೆ ನಮ್ಮನ್ನು. ಈ ಭೂಮಿಯಲ್ಲಿ ಹಾಸನದ ಮಣ್ಣಿನಲ್ಲಿ ಜನ್ಮ ತಳೆದಿದ್ದೀನಿ. ಆದರೆ ನಮ್ಮ ಕರ್ನಾಟಕದ ಮತ್ತು ನಮ್ಮ ದೇಶದ ಸಾಹಿತ್ಯ, ಕಲೆ, ರಾಜಕೀಯ, ಸಾಮಾಜಿಕ ಪರಿಸ್ಥಿತಿ, ಧಾರ್ಮಿಕ ಪರಿಸ್ಥಿತಿ ಇವುಗಳೆಲ್ಲವೂ ಕೂಡ ಸೇರಿ ನನ್ನನ್ನು ಈ ಸ್ವರೂಪಕ್ಕೆ, ಈ ಆಕಾರಕ್ಕೆ ತಂದಿವೆ. ಸುಮ್ಮನೆ ನಾನು ಈ ರೀತಿಯ ಆಕಾರಕ್ಕೆ, ಸ್ವರೂಪಕ್ಕೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಈ ಎಲ್ಲ ಸಾಂದರ್ಭಿಕ ಸಮಸ್ಯೆಗಳ ಸುಳಿಯಲ್ಲಿ ನಾನು ಬಂದಾಗ ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡದೆ ಇರಲಿಕ್ಕೆ ಸಾಧ್ಯ ಆಗಿಲ್ಲ ನನಗೆ. ಕೆಲವರಿಗೆ ಸಾಧ್ಯ ಆಗತ್ತೆ, ಸುಮ್ಮನೆ ನೋಡಿ ಮುಂದೆ ಹೋಗೋದು ಸಾಧ್ಯ ಆಗತ್ತೆ. ನನಗೆ ಸಾಧ್ಯ ಆಗಲಿಲ್ಲ. ಅದೊಂದೇ ಡಿಫ್ರೆನ್ಸ್ ನನಗೆ ಇರುವಂಥದ್ದು. ಇನ್ನು ನನಗೆ ಮುಂದೆ ಅನಿಸತ್ತೆ ಈ ಒಂದು ಸಂದರ್ಭದಲ್ಲಿ, ಈ ಸಂದರ್ಭ ಏನು ಅಂತ ಹೇಳ್ತೀನಿ, ಹೇಳಲೇಬೇಕಾಗತ್ತೆ. ಹತ್ತಾರು ಸೇತುವೆಗಳು ಕುಸಿದು ಬಿದ್ದರೂ ಕೂಡ ನಮಗೆ ಅದ್ರ ಬಗ್ಗೆ ಏನೂ ಕೂಡ ಅನ್ಸೋದಿಲ್ಲ. ಏರ್ಪೋರ್ಟ್ ತಲೆ ಮೇಲೆ ಬಿದ್ದರೂ ಕೂಡ ನಮಗೇನು ಕೂಡ ಅಂತ ಅನಿಸೋದಿಲ್ಲ. ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಫ್ರೀ ಬೀಸ್ ಕೊಟ್ಟಿದ್ದೀವಿ ಅಂತ ಹೇಳಿಕೊಂಡು, ನಾನು DCM, ನೀನು CM, ನೀನು DCM, ನಾನು CM ಅಂತ ಹೇಳ್ಬಿಟ್ಟು ಇಡೀ ಈ ಆಟದಲ್ಲೇ ಅವ್ರ ಕಾಲ ಕಳೀತಾ ಇದ್ದರೂ ಕೂಡ ನಾವು ಪುಕ್ಕಟೆ ಕೊಡ್ತಾ ಇದ್ದೀವಿ, ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಿದ್ದೀವಿ ಅನ್ನತಕ್ಕಂಥ ಹಮ್ಮು ಅಹಂಕಾರ ಬಂದಾಗ ಅದನ್ನು ಕೂಡ ನಾವು ಹೇಗೆ ಪ್ರಶ್ನೆ ಮಾಡೋದು ಅಂತ ಆಲೋಚನೆ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಪ್ರಮುಖವಾಗಿ ನನಗೆ ಅನಿಸತ್ತೆ, ಇದೇ 2 ವರ್ಷಗಳ ಹಿಂದೆ ನಾನು ಬಹರೈನಿನ ಆಸ್ಪತ್ರೆಯಲ್ಲಿ ಹೃದಯಾಘಾತ ಆಗಿ ಸ್ಟಂಟನ್ನು ಅಳವಡಿಸಿ ಅಲ್ಲಿನ ಐಷಾರಾಮಿ 500 ಬೆಡ್ಡೆಡ್ ಆಸ್ಪತ್ರೆಯಲ್ಲಿ ಸುಮಾರು 70 ಜನ ಕಾರ್ಡಿಯಾಲಜಿಸ್ಟ್ ಸ್ಪೆಷಲಿಸ್ಟ್ಗಳ ನಡುವೆ ಅವರ ಆರೈಕೆಯಲ್ಲಿ ಇದ್ದಾಗ ಪ್ರತಿ ಕ್ಷಣವೂ ನನಗೆ ನಮ್ಮ ಮನೆ ಮುಂದೆ ಇರ್ತಕ್ಕಂಥ ಹಾಸನದಲ್ಲಿ ನಮ್ಮ ಮನೆ ಮುಂದೆ ಹಾದೋಗಿರ್ತಕ್ಕಂಥ ಓಪನ್ ಡ್ರೈನ್ ಕೂಡ ನನಗೆ ಭಾಳ ಪ್ರಿಯವಾಗಿ ಕಾಡಿಸ್ಲಿಕ್ಕೆ ಶುರುವಾಯಿತು. ಯಾವತ್ತೂ ನಾನು ಹಾಸನಕ್ಕೆ ಹೋಗ್ತೀನಿ, ಆ ಬಾಯಿ ತೆರೆದಿರುವ ಚರಂಡಿಗಳನ್ನ, ಸುತ್ತಮುತ್ತ ಬೆಳೆದಿರೋ ಗಿಡಗಂಟೆಗಳನ್ನ ಯಾವತ್ತು ನೋಡ್ತೀನಿ, ಯಾವತ್ತು ಹಾಸನದಲ್ಲಿ ಕಾಲಿಡ್ತೀನಿ ಅಂತ. ಆದರೂ ನಾನು ಅನುಮಾನಿತಳು. ಈ ಅನುಮಾನದ ಸೆಲೆಯಲ್ಲಿ ಈ ಸದಾಕಾಲ ಬಾಯಿ ತೆರೆದು ರಕ್ತ ಒಸರ್ತಾ ಇರ್ತಕ್ಕಂಥ ಈ ಗಾಯಗಳಿವೆಯಲ್ಲ, ಈ ಗಾಯಗಳ ಮೂಲಕ ಮಾತಾಡಲೇಬೇಕು, ಮಾತಾಡ್ತಾ ಇದ್ದೀನಿ. ಅದನ್ನು ನಮ್ಮ ಸ್ನೇಹಿತರು ಸಾಹಿತ್ಯ ಅಂತ ಹೇಳ್ಬಿಟ್ಟು ಅವ್ರು ಒಪ್ಕೊಳ್ತಾ ಇದ್ದಾರೆ, ಅಪ್ಕೊಳ್ತಾ ಇದ್ದಾರೆ. ನನಗೆ ನಿಮ್ಮ ಏನು ದ್ರವಿಸ್ತಾ ಇರ್ತಕ್ಕಂಥ ಹೃದಯದ ಮಾತುಗಳಿವೆ, ಅದು ಸರಿ, ನೀವು ಈ ದಾರಿಯಲ್ಲಿ ನಡೀರಿ, ನಿಮ್ಮ ಹೆಜ್ಜೆ ಗುರುತು ಸರಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅದು ಈ ಕ್ಷಣದ ನನಗೆ ಸಂತೋಷ, ನಮ್ಮನ್ನು ಬೆನ್ನು ತಟ್ಟಿದಂತಹ ಒಂದು ಬಹು ಅಮೂಲ್ಯವಾದಂತಹ ಕ್ಷಣ ಮತ್ತು ನನಗೆ ಇನ್ನಷ್ಟು ನನ್ನ ದಾರಿ ನಿಚ್ಚಳವಾಗಿ ಕಂಡು ಬರಲಿಕ್ಕೆ ಇರ್ತಕ್ಕಂಥ ಒಂದು ಅದ್ಭುತವಾದಂಥ ಗಳಿಗೆ ಇದು ಅಂತ ಹೇಳ್ತೀನಿ. ಮತ್ತು ಪ್ರಕಾಶ್ ಕಂಬತ್ತಳ್ಳಿಯವ್ರ ಬಗ್ಗೆ ನಾನೊಂದು ಮಾತು ಹೇಳಬೇಕು ಅಂತ ಹೇಳಿದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಸರ್. ನನ್ನದು ಒಂದು ಸುಮಾರು 30 ವರ್ಷಗಳ ಹಿಂದೆ ಪ್ರಕಟವಾದಂತಹ ನನ್ನ ಮೊಟ್ಟ ಮೊದಲ ಕಥಾ ಸಂಕಲನ ಹೆಜ್ಜೆ ಮೂಡಿದ ಹಾದಿ, ಅದಕ್ಕೆ ನನಗೆ ಸಿಕ್ಕ 6,000 ರೂಪಾಯಿ ಸಂಭಾವನೆ ಬಿಟ್ಟರೆ ನನಗೆ ಇದುವರೆಗೂ ಯಾವುದೇ ಸಂಪಾದನೆ ಸಿಕ್ಕಿಲ್ಲ ನನಗೆ ನನ್ನ ಪುಸ್ತಕ ಪ್ರಕಟಣೆಯಲ್ಲಿ. ಆದರೆ ನೀವು ಒಂದು ಪ್ರಕಟಣೆಯಂತಹ ಸಾಹಸದ ಕೆಲಸವನ್ನು ಕೂಡ ಮಾಡಿ ಅದರಲ್ಲಿಯೂ ಕೂಡ ಪ್ರಶಸ್ತಿಗಳನ್ನು ಕೊಟ್ಟು ಗೌರವಿಸ್ತಕ್ಕಂಥ ಒಂದು ಏನು ಅದ್ಭುತವಾದಂಥ ಕೆಲಸ ಮಾಡ್ತಾಯಿದ್ದೀರಿ. ನಿಜವಾಗಿಯೂ ಕೂಡ ಇದು ನಮಗೆ ಬಹಳ ಅಮೂಲ್ಯವಾದಂಥ ಒಂದು ಸಂದರ್ಭ ಅಂತ ಹೇಳ್ತೀನಿ. ಮತ್ತು ಇದೇ ಸಂದರ್ಭದಲ್ಲಿ ಜಾಸ್ತಿ ಮಾತಾಡೋದಿಲ್ಲ, ಇದೊಂದು ಮಾತನ್ನು ಹೇಳಿ ಮುಗಿಸ್ತೀನಿ ನಾನು. ಸ್ನೇಹಿತರೆ, ಇವಾಗ ಏನಾಯಿತು ಅಂತ ಹೇಳಿದರೆ, ನನ್ನ ಒಂದು ಕಥೆಯನ್ನು ಒಬ್ಬ ಅನುವಾದಕಿ ದೀಪಾ ಭಸ್ತಿ ಅನ್ನೋರು ಒಂದು ಸ್ಪರ್ಧೆಗೇನೋ ಕಳಿಸಿದ್ರು ಅನ್ಸತ್ತೆ. ಆಕೆಗೆ ಒಂದು 50,000 ರೂಪಾಯಿ ಬಹುಮಾನ ಬಂತು ಅಂತ. ನಂತರ ಆ ಪೆನ್ ಫ್ರೆಂಡ್ಸ್ ಸಂಸ್ಥೆ ನನ್ನ ಸುಮಾರು 11 ಕತೆಗಳನ್ನ ತೆಗೆದುಕೊಂಡು ಇಂಗ್ಲೀಷ್ಗೆ ಅನುವಾದ ಮಾಡಿ ಅದರ ಕಥಾ ಸಂಕಲನ ಈಗ ಪ್ರಕಟ ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಪೆಂಗ್ವಿನ್ನವರು ಮತ್ತು ಆ್ಯಂಡ್ ಅದರ್ ಸ್ಟೋರೀಸ್ ಅನ್ನತಕ್ಕಂಥ ಪಬ್ಲಿಷರ್ಸು ಈ ನನ್ನ ಕಥಾ ಸಂಕಲನವನ್ನು UK ಮತ್ತು US ಇದಕ್ಕೆ ವರ್ಲ್ಡ್ ರೈಟ್ಸ್ ತಗೊಂಡು ಈಗ ಅದು ಪ್ರಕಟ ಕೂಡ ಆಗಿದೆ. ಆದರೆ ಅಲ್ಲಿ ನಮ್ಮ ಹಾಗೆ ನೇರ ನೇರ ಪ್ರಕಟ ಮಾಡೋದಿಲ್ಲ. ಒಂದು ಅಂತೆ ಕೇಳ್ತಾ ಇರೋದು ನಾನು. ಆ ಒಂದು ಕಥಾ ಸಂಕಲನ ಅಥವಾ ಒಂದು ಗ್ರಂಥ ಪ್ರಕಟ ಆಗೋದಾದರೆ ಅದರ ಕೆಲವು ಭಾಗಗಳನ್ನ ಅಥವಾ ಒಂದು ಕಥೆಯನ್ನು ಬೇರೆ ಬೇರೆಯವರು ತಗೊಳ್ತಾರೆ. ಸಾಹಿತ್ಯಿಕ ನಿಯತಕಾಲಿಕೆಗಳು ಮತ್ತು ಬೇರೆ ಬೇರೆ ಮೀಡಿಯಾದವರು ಅದನ್ನು ತಗೊಂಡು ಪಬ್ಲಿಷ್ ಮಾಡ್ತಾ ಹೋಗ್ತಾರೆ ಸ್ವಲ್ಪ ಸ್ವಲ್ಪ ಅಂತ ಹೇಳ್ಬಿಟ್ಟು. ಹೀಗಾಗಿ the Paris review ಅನ್ನತಕ್ಕಂಥ ತ್ರೈಮಾಸಿಕ ಸಾಹಿತ್ಯಿಕ ನಿಯತಕಾಲಿಕದಲ್ಲಿ ಜುಲೈ 2024ರ ಸಂಚಿಕೆಯಲ್ಲಿ ನನ್ನ ಕತೆ ಪ್ರಕಟ ಆಗಿದೆ. ಅದು ನನ್ನ ಕತೆ ಅನ್ನತಕ್ಕಂಥದ್ದು ನನಗೆ ಒಂದು ಹೆಮ್ಮೆ, ಸಂತೋಷ ಅಂತ ಅನಿಸಿದ್ರು. ಅದಕ್ಕಿಂತ ಹೆಚ್ಚಿನ ಸಂತೋಷ the Paris review ಸುಮಾರು 70-75 ವರ್ಷದ ಒಂದು ಹಿನ್ನೆಲೆ ಇರ್ತಕ್ಕಂಥ ಈ ತ್ರೈಮಾಸಿಕ ಪತ್ರಿಕೆಯಲ್ಲಿ ಇದುವರೆವಿಗೂ ಕೂಡ Kannada ದ ಒಂದೇ ಒಂದು ಪುಸ್ತಕ ಆಗಲಿ ಕಥೆ ಆಗಲಿ ಏನೂ ಪ್ರಕಟ ಆಗಿರಲಿಲ್ಲ. ಇದು ಮೊಟ್ಟ ಮೊದಲನೆಯದಾಗಿ Kannada ಕ್ಕೆ ಅಲ್ಲಿ ಸ್ಥಾನ ದೊರಕಿರೋದು ನನಗೆ ಇನ್ನಷ್ಟು ಸಂತೋಷ ತಂದಿರತಕ್ಕಂಥ ಒಂದು ವಿಷಯ. ಇದನ್ನು ನಿಮ್ಮ ಜೊತೆ ಹೇಳಿ ನಾನೀಗ ಕಾರ್ನಲ್ಲಿ ಬರ್ತಿರ್ಬೇಕಾದ್ರೆ ಹಾಸನಲ್ಲಿ ನನ್ನ ದೂರದ ಸಂಬಂಧಿ ಒಬ್ಬ ಫೋನ್ ಮಾಡಿದ. ನನ್ನ ಯಾವುದೋ ಒಂದು ಕತೆ ಎಲ್ಲೋ ಬಂದು ಅರ್ಧಕ್ಕೆ ನಿಂತಿತ್ತು, ಅದಕ್ಕೆ ಮುಂದಿನ ಲಿಂಕ್ ಸಿಗ್ತಾ ಇರಲಿಲ್ಲ. ಅವನು ಭಾಳ ಸಖತ್ತು ಬೇಜಾರದಲ್ಲಿದ್ದ. ಅವನು ನನಗೆ ಹೇಳ್ದ, ಅಕ್ಕ, ಅವನು ಒಂದು ಗಿಳಿ ಸಾಕಿದ್ದ, ನನಗೆ ಗೊತ್ತಿತ್ತು. ಅವ್ರ ಮನೆಗೆ ಹೋಗಿದ್ದಾಗ ಅದ್ರ ಸಾಹಸಗಳನ್ನೆಲ್ಲ ತೋರಿಸಿದ್ದ. ಇವನು ತಿನ್ನೋ ಬಾದಾಮಿ, ಅಂಜೂರ, ಖರ್ಜೂರ ಎಲ್ಲ ಅದಕ್ಕೆ ತಿನ್ನಿಸ್ತಾ ಇದ್ದ. ಕುತ್ತಿಗೆಗೆ ಒಂದು ಬೆಳ್ಳಿ ಚೈನನ್ನು ಕೂಡ ಹಾಕಿದ್ದ. ಹೀಗೆ ಏನೇನೋ ಮಾಡಿಬಿಟ್ಟು ಆಮೇಲೆ ಅದು ಮಾತಾಡತ್ತಲ್ಲ, ಅದೆಲ್ಲವನ್ನ ನನ್ನ ಎದುರಿಗೆ ಪ್ರದರ್ಶನ ಮಾಡಿ ಹೇಳಿದ. ನಾನು ಕಣಪ್ಪ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಅದರದ್ದೊಂದು ವಿಡಿಯೋ ಕೂಡ ಮಾಡಿ ಇಟ್ಟಿದ್ದೆ. ಈಗ ಫೋನ್ ಮಾಡ್ದ, ಅಕ್ಕ ಅದರ ರೆಕ್ಕೆಗಳನ್ನೆಲ್ಲ ಕತ್ತರಿಸಿದ್ದೆ, ಮಗು ನಂಗೆ ಜೋಪಾನ ಮಾಡಿದ್ದೆ, ಈ ಮನೇನೆಲ್ಲ ಖುಲ್ಲ ಬಿಟ್ಟಿದೆ, ಅದು ಹಾರಕ್ಕೆ ಬರ್ತಿರ್ಲಿಲ್ಲ, ಅದಕ್ಕೆ ಗೋಡೆಗೆ ಹೋಗಿ ಡಿಕ್ಕಿ ಹೊಡೆದು ಕೆಳಗೆ ಬೀಳೋದು ಸುಮಾರು ಸರಿ. ಅಂದರೆ ನೆನ್ನೆ ಸುಮ್ಮನೆ ನಾನು ಹಿಂಗೆ ಕೈಯಲ್ಲಿ ಹಿಡ್ದು ನಿಂತಿದ್ದೆ, ಒಂಚೂರು ಪಡ ಪಡ ಅಂದಿದ್ದು ಹಾರೇ ಹೋಗ್ಬಿಡ್ಬೇಕಾ? ಮತ್ತೆ 3 ದಿನದಿಂದ ಕಾಯ್ತಾ ಇದ್ದೀನಿ, ಎಲ್ಲ ಕೆಲಸ ಮುಗಿಸಬಿಟ್ಟು ವಾಪಸ್ ಬಂದಿಲ್ಲ, ಅದು ಏನು ಮಾಡಲಿ ಅಂತ ಹೇಳ್ಬಿಟ್ಟು. ಹೀಗೆ ಹಾರಕ್ಕೆ ಸಾಧ್ಯ ಇಲ್ಲದೆ ಇರೋ ರೀತಿಯಲ್ಲೆಲ್ಲ ನಮ್ಮ ರೆಕ್ಕೆಗಳನ್ನ ಎಲ್ಲೆಲ್ಲೋ ಕತ್ತರಿಸಿದ್ರು. ಧರ್ಮದ ಹೆಸರಿನಲ್ಲಿ, ಸಂಪ್ರದಾಯದ ಹೆಸರಿನಲ್ಲಿ, ಪರಂಪರೆಯ ಹೆಸರಿನಲ್ಲಿ, ರಾಜಕೀಯದ ಹೆಸರಿನಲ್ಲಿ, ಹೆಣ್ಣು ಅನ್ನೋ ರೀತಿಲಿ. ಆದರೆ ಎಲ್ಲೋ ರೆಕ್ಕೆಗಳು ಇಲ್ಲದೇ ಇದ್ದರೂ ಕೂಡ ಹಾರುವಂಥ ಸಾಮರ್ಥ್ಯ ನಮಗಿದೆ ಅಂತ ನನಗೆ ಭಾಳ ಖುಷಿ ತಂದಂಥ ಸಂದರ್ಭ ಇದು ಕೂಡ ಅಂತ ಹೇಳಿ ನಾನು ಇಲ್ಲಿ ಕರೆದು ಆದರ್ಶ ನಿಮಗೆಲ್ಲರಿಗೂ ನನ್ನ ಕೃತಜ್ಞತೆ ನನ್ನ ಮಾತುಗಳನ್ನ.